Hi, hello, welcome back to Vidhya Shree's vlog. Yes, ಎಲ್ಲರಿಗೂ ಗುಡ್ ಈವ್ನಿಂಗ್. ಆ್ಯಕ್ಚುಲಿ ಸೊ ಲಾಗ್ನ ಶುರು ಮಾಡ್ತಾ ಇರೋದು ಈವ್ನಿಂಗ್ ಆಗಿದೆ, ಬಟ್ ನಾನು ಲಾಗ್ನ ಕ್ಯಾಪ್ಚರ್ ಮಾಡಿರೋದು ಮಾರ್ನಿಂಗ್ ಆಗಿದೆ. ಸೊ ಇಂಟ್ರಡಕ್ಷನ್ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಈಗ ಕೊಡ್ತಾ ಇದ್ದೀನಿ ಅಷ್ಟೇ. ಜಸ್ಟ್ ಇವತ್ತು ಏನು ಅಂದರೆ ನಾನು ಕೇಕ್ ಪ್ರಿಪೇರ್ ಮಾಡಿದ್ದೆ. ಸೊ ಆ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಫಾರ್ the first time ನಾನು ಕೇಕ್ನ ಪ್ರಿಪೇರ್ ಮಾಡಿದ್ದು. ಸೊ ಅದು ಔಟ್ ಲುಕ್ ಹೇಗೆ ಬಂತು ಆ್ಯಂಡ್ ಯಾರ್ಯಾರು ಯಾವ್ಯಾವ ಥರ ಕಮೆಂಟ್ ಮಾಡಿದ್ರು ಆ್ಯಂಡ್ ಹೇಗಿತ್ತು ಆ ಟೇಸ್ಟು ಆ್ಯಂಡ್ ಯಾವ ಶೇಪಲ್ಲಿ ನಾನು ಕೇಕ್ನ ಡಿಸೈನ್ ಮಾಡಿದ್ದೆ, ಸೊ ಎಲ್ಲ ಈ ಲಾಗಲ್ಲಿ ನೋಡ್ತೀರಾ. ಆ್ಯಂಡ್ ಮನೆಯಲ್ಲೇ ಇರೋವಂತಹ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ವಿತೌಟ್ ಓವನ್ನಲ್ಲಿ ನಾನು ಬೇಕ್ ಮಾಡಿದ್ದು ಆ್ಯಕ್ಚುಲಿ. ಸೊ ನೋಡೋಣ, ಫಾರ್ the first time prepare ಮಾಡಿದ್ದೀನಿ, ಹೇಗಿತ್ತು ಅಂತ ನೀವು ಕೂಡ ನೋಡ್ಕೊಂಡು ಬನ್ನಿ. ಆ್ಯಂಡ್ ಈ ಲಾಗ್ನ ಕಂಪ್ಲೀಟಾಗಿ ನೋಡಿ. ಇವತ್ತು ಸಂಡೇ ಆಗಿರೋದ್ರಿಂದ ಮನೆ ತುಂಬ ಜನ ಇದ್ದರು. ಸೊ ಏನು ಲಾಗ್ ವಾಯ್ಸ್ ಓವರ್ ಕೊಟ್ಕೊಂಡು ನಾನು ಲಾಗ್ ಮಾಡೋದಕ್ಕಾಗಲಿಲ್ಲ. ಆ್ಯಂಡ್ ಹೀಗೆಲ್ಲ ಸ್ಟ್ರಾಬೆರೀಸು, ಬನಾನಾ, ಕೇಕಿಗೆ ಏನೇನು ಹಾಕಬೇಕು ಅಂತ ಎಲ್ಲ ಹೇಳ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಫಸ್ಟು ನಾವು ಒಂದು ಬೌಲಲ್ಲಿ ದ್ರಾಕ್ಷಿ, ಗೋಡಂಬಿ ಮತ್ತು ವಾಲ್ನಟ್ಸು, ಬಾದಾಮ್ ಎಲ್ಲನೂ ಕೂಡ ಸೋಕ್ ಮಾಡಿಡಬೇಕು. ಒಂದು ಆರೆಂಜ್ ಜ್ಯೂಸಲ್ಲಿ ನಾನು ಸೋಕ್ ಮಾಡಿಟ್ಟಿದ್ದೀನಿ, ನಿಮಗೆ ನೋಡ್ತಿರ್ಬೋದು. ಸೊ ಒಂದು 2 ಅವರ್ ಆದರೂ ಅದು ನೆನಿಬೇಕು. ನೆಂದಾಗ ಚೆನ್ನಾಗಿ ಫ್ಲೇವರ್ ಬರುತ್ತೆ, ಆರೆಂಜ್ ಫ್ಲೇವರ್ ಬರುತ್ತೆ. ಇಲ್ಲಾಂದರೆ ನಿಮಗೆ ಆರೆಂಜ್ ಎಸೆನ್ಸ್ ಕೂಡ ಸಿಗುತ್ತೆ, ಅದನ್ನು ಕೂಡ ಹಾಕೋಬೋದು. ಎಸೆನ್ಸ್ ಹಾಕೊಂಡ್ರೆ ಅಷ್ಟೊಂದು ಚೆನ್ನಾಗಿರಲ್ಲ, ಆರ್ಟಿಫಿಷಿಯಲ್ ಇದ್ರ ಥರ ಕಾಣುತ್ತೆ.
ಅಯ್ಯೋ, ಮಲ್ಕೊಳಕ್ಕೆ ಇಷ್ಟೆಲ್ಲ ಓಡಾಡ್ತಾ ಇದೆಯಾ?
ಹಾಗಾಗಿ ನಾನು ಆರೆಂಜ್ ಜ್ಯೂಸಲ್ಲಿ ನೆನೆ ಹಾಕಿದ್ದೀನಿ. ಆ್ಯಂಡ್ ಇದು ಕ್ರಿಸ್ಮಸ್ ಟೈಮಲ್ಲೇ ಎಲ್ಲ ಅಪ್ಲೋಡ್ ಮಾಡಬೇಕಾಗಿತ್ತು, ಬಟ್ ಲೇಟ್ ಆಗೋಯಿತು, ಸ್ವಲ್ಪ ಡಿಲೇ ಆಗೋಯಿತು. ಅಷ್ಟರಲ್ಲಿ ನಾನು ಹಾಗೆ ಸ್ಟ್ರಾಬೆರೀಸ್ನ ಕೂಡ ಎಲ್ಲ ಹಚ್ಕೊತಾ ಇದ್ದೀನಿ. For the first time try ಮಾಡೋದ್ರಿಂದ ಒಂದು ಸ್ವಲ್ಪ ನರ್ವಸ್ ಕೂಡ ಇದೆ, ಹೇಗೆ ಬರುತ್ತೆ ಏನು ಅಂತ ಹೇಳ್ಬಿಟ್ಟು. ಆ್ಯಂಡ್ ಮನೇಲಿ ತುಂಬ ಬನಾನಾ ಇರೋದ್ರಿಂದ ಬನಾನನ ಕೂಡ ವೇಸ್ಟ್ ಮಾಡಬಾರ್ದು. ಕೇಕಿಗೆ ಹಾಕಿದ್ರೆ ತುಂಬ ಸಾಫ್ಟಿಯಾಗಿ, ಪ್ಲಫಿ ಪ್ಲಫಿಯಾಗಿ ಸಖತ್ತಾಗಿ ಬರುತ್ತೆ. ಆ್ಯಂಡ್ ಸೊ ಅದನ್ನು ಪೀಲ್ ಔಟ್ ಮಾಡಿಕೊಂಡು ನೀಟಾಗಿ ಸಣ್ಣದಾಗಿ ಹಚ್ಕೋಬೇಕು. ಆ್ಯಂಡ್ ನನ್ನ ಹತ್ರ ಬ್ಲೂಬೆರಿ ಕೂಡ ಇತ್ತು. ಆ್ಯಂಡ್ ಫ್ರೂಟ್ಸ್ ಎಲ್ಲ ಆರ್ಡ್ರ್ ಮಾಡಿರ್ತೀವಲ್ಲ, ಸೊ ಯಾವ್ಯಾವ ಫ್ರೂಟ್ಸ್ ಇತ್ತು, ಸೊ ಅದನ್ನೆಲ್ಲ ಒಂದು ಒಂದು ಮಟ್ಟಕ್ಕೆ ಹಾಕೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ.
ಎತ್ಕೊಂಡು ಕೇಕ್ ಎರಡು ಹಾಕೋಣ ಅಂತ, ಕೇಕಿಗೆ ಎರಡು ಹಾಕೋಣ ಅಂತ ಎತ್ಕೊಂಬಂದಿದ್ದೀನಿ.
So blueberry, strawberry, banana, so ಇದನ್ನು ಸಣ್ಣ ಸಣ್ಣದಾಗಿ ಹಚ್ಕೊಳ್ಳೋಣ. ಈಗ ಹಚ್ಕೊಂಡು ಅದಕ್ಕೆ ಮಿಕ್ಸಿಂಗ್ ಬೌಲ್ಗೆ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ, ಫ್ಲೇವರ್ಸ್ ಎಲ್ಲ ಚೆನ್ನಾಗಿರುತ್ತೆ. ಒಂಥರ ಹೇಗಿರುತ್ತೆ ಅಂದರೆ like dry fruits sponge cake ಥರ ಬರುತ್ತಲ್ವ, ಸೊ ಆ ಥರ ಇರುತ್ತೆ. ಸೊ ಎಲ್ಲ ರೆಡಿ ಆಗಿದೆ. ಆ್ಯಂಡ್ ನಾನು ಮೈದಾ ಹಿಟ್ಟು ತೊಗೊಂಡಿಲ್ಲ, ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಆ್ಯಂಡ್ ಹಾಗೆ baking soda 1 tablespoon, baking powder, cocoa powder ಮತ್ತು ಹಾಗೆ ಏಲಕ್ಕಿ ಪೌಡರನ್ನು ಕೂಡ ಅಲ್ಲಿ ಅರೇಂಜ್ ಮಾಡಿಟ್ಕೊಂಡಿದ್ದೀನಿ. ಆ್ಯಂಡ್ ಹಾಗೆ ಒಂದು ಬಾಣಲಿಗೆ ಒಂದು 3 to 4 tablespoon of ಆಗೋಷ್ಟು ಶುಗರ್ ಸಿರಪ್ ಮಾಡ್ಕೋಬೇಕು ಈಗ, because sweet ಬೇಕಾದರೆ 4 ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೋಬೇಕು, because syrup ಆಗಬೇಕಲ್ವ ಅದು. ಹಾಗಾಗಿ ಆ್ಯಂಡ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ಅದನ್ನು ಸಿರಪ್ ಮಾಡ್ಕೋಬೇಕಾಗತ್ತೆ. ಆ್ಯಂಡ್ ಸ್ವೀಟ್ನರ್ ಕೂಡ ಯೂಸ್ ಮಾಡ್ತಾರೆ, ಅದೆಷ್ಟೇ ಅಷ್ಟು ಚೆಂದ ಇರಲ್ಲ. ಸೊ ನಾನು ಹಾಗಾಗಿ ಮನೆಯಲ್ಲೇ ಇರೋ ಇಂಗ್ರೀಡಿಯೆಂಟ್ಸಿಂದ ನಾನು ಮಾಡ್ತಾ ಇದ್ದೀನಿ. ಆ್ಯಂಡ್ ನಿಮಗೆ ಬೇಕಾಗಿದ್ದರೆ ಬೆಲ್ಲ ಕೂಡ ಯೂಸ್ ಮಾಡ್ಬೋದು, ಚೆನ್ನಾಗಿ ಬರುತ್ತೆ ಆ ಫ್ಲೇವರು ಕೂಡ. ಸೊ ನೋಡಿ, ಈ ಥರ ಹದ ಬಂದಾಗ ನಾವು ಒಂದೆಳೆ ಪಾಕ ಏನೂ ಬೇಕಾಗಲ್ಲ. ಒಬ್ಬೊಬ್ಬರು ಗಟ್ಟಿ ಮಾಡಿ ಕೂಡ ಮಾಡ್ತಾರೆ. ಸೊ ಈ ಥರ ಬಂದಾಗ ಡ್ರಾಪ್ಸ್ ಡ್ರಾಪ್ಸ್ ಬಂದಾಗ ನಾವು ಎತ್ಕೊಂಬಿಡ್ಬೇಕು. ಆ್ಯಂಡ್ ಒಂದು ಬೌಲಿಗೆ ನಾವು ಆ ಸಿರಪ್ನ ಕೂಡ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈಗ ಅದು ಮಿಕ್ಸಿಂಗ್ ಆಗಬೇಕಲ್ವ, ಆ ಸಿರಪ್ನ ಇದರಲ್ಲಿ ಹಾಕ್ಕೊಂಡು ಅದಕ್ಕೆ ನಾವು ಈಗ ಬೌಲ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ನಾವು ಹೆಚ್ಚಿಟ್ಟಿರುವಂಥ ಫ್ರೂಟ್ಸ್ ಆಗಿರ್ಬೋದು, ಸೋಕ್ ಮಾಡಿರುವಂಥ ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಅವೆಲ್ಲನೂ ಕೂಡ ಈಗ ಮಿಕ್ಸ್ ಮಾಡ್ಕೊಬೇಕು. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು, ಒನ್ ಬೈ ಒನ್ನು, because ಎಲ್ಲ ಹಾಕಿ ಮಿಕ್ಸ್ ಮಾಡೋದಕ್ಕೆ ಹೋದರೆ ನೀಟಾಗಿ ಬರಲ್ಲ ಅದು. ಆ್ಯಂಡ್ ಎಲ್ಲಿ ಗಂಟು ಆಗಬಾರ್ದು. ಸೊ ಹಾಗಾಗಿ ಫಸ್ಟು ಸೋಕ್ ಮಾಡಿರೋಂಥ ನೆನೆ ಹಾಕಿರ್ತೀವಲ್ಲ, ಸೊ ಅದನ್ನು ನಾವು ಡ್ರೈ ಫ್ರೂಟ್ಸ್ನೆಲ್ಲ I mean orange ಜ್ಯೂಸೆಲ್ಲ ಅದರಲ್ಲೇ ಬಿಟ್ಟು ಇನ್ನು ಮಿಕ್ಕಿದ್ದನ್ನೆಲ್ಲ ಅದರಲ್ಲೇ ಹಾಕ್ಕೋಬೇಕು. ಆರೆಂಜ್ ಜ್ಯೂಸ್ ಬೇಕಾಗುತ್ತೆ ಮುಂದೆ, ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಳೋದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಆ್ಯಂಡ್ ಈಗ ನೋಡಿ, ಕಟ್ ಮಾಡಿರುವಂಥ ಫ್ರೂಟ್ಸ್ ಕೂಡ ಹಾಕ್ಕೋಬೇಕು. ಸೊ ಆ ಶುಗರ್ ಸಿರಪ್ ಇರುತ್ತಲ್ಲ, ಅದ್ರ ಜೊತೆ ಚೆನ್ನಾಗಿ ಮಿಕ್ಸ್ ಆಗಬೇಕು ಅದು, because orange juice ಅದರಲ್ಲಿ ಮಿಕ್ಸ್ ಆಗಿರುತ್ತಲ್ವ. ಸೊ ಚೆನ್ನಾಗಿ ಮಿಕ್ಸ್ ಆದಾಗ ಅದು ಒಳ್ಳೆ ಫ್ಲೇವರು ಕೊಡುತ್ತೆ ಆ್ಯಂಡ್ ಗಟ್ಟಿ ಕೂಡ ಆಗಲ್ಲ ಅದು, ಆ್ಯಂಡ್ ಗಂಟು ಕೂಡ ಇರಲ್ಲ. ಹಾಗೆ ಬನಾನಾ ಮತ್ತು ಸ್ಟ್ರಾಬೆರೀಸು, ಬ್ಲೂಬೆರಿ ಇದನ್ನೆಲ್ಲ ಆ್ಯಡ್ ಮಾಡ್ಕೋಬೋದು. ನಿಮಗೆ ಬ್ಲೂಬೆರಿ ಅಷ್ಟು ಇಷ್ಟ ಆಗಲ್ಲ, ಹುಳಿ ಅಂತ ಅನಿಸಿದ್ರೆ ನೀವೇನು ಹಾಕ್ಕೊಳೋ ಅವಶ್ಯಕತೆ ಇರಲ್ಲ. ಸೊ ನನ್ನ ಮನೇಲಿ ಇತ್ತಲ್ವ, ಚೆನ್ನಾಗಿರುತ್ತೆ ಫ್ಲೇವರ್ಗೆ ಅಂತ ಹೇಳ್ಬಿಟ್ಟು ಯೂಸ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಸ್ಟ್ರಾಬೆರೀಸು ಅಷ್ಟೇ ತುಂಬ ಚೆನ್ನಾಗಿ ಫ್ಲೇವರ್ಸ್ ಕೊಡುತ್ತೆ. ಆ್ಯಂಡ್ ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಡಬೇಕು, because ನೋಡಿಕೊಂಡು ಮಿಕ್ಸ್ ಮಾಡಬೇಕು, ಯಾಕಂದರೆ ಫ್ರೂಟ್ಸ್ ಎಲ್ಲ ಮತ್ತು ನಜ್ಜಿ ಬಿಜ್ಜಿ ಆಗಬಾರ್ದಲ್ವ. ಹಾಗಾಗಿ ಸಾಫ್ಟ್ ಟಚ್ಚಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ನಾವು ಫ್ಲೋರ್ ತೊಗೊಂಡಿರ್ತೀರಲ್ಲ, ಇದನ್ನೆಲ್ಲ ಜರಡಿ ಇಟ್ಕೊಂಡಿದ್ದೀನಿ. ಸೊ ಇದು ಗೋಧಿ ಹಿಟ್ಟು ನಾನು ಯೂಸ್ ಮಾಡ್ತಾ ಇರೋದು, ನೀವು ಬೇಕಾದ್ರೆ ಮೈದಾ ಹಿಟ್ಟು ಕೂಡ ಯೂಸ್ ಮಾಡ್ಕೋಬೋದು. ಈಗ ಚೆನ್ನಾಗಿ ಜೆಂಟಲಾಗಿ ಮಿಕ್ಸ್ ಮಾಡ್ಕೊಬೇಕು ನಾವು. ಅದ್ರ ಜೊತೆಗೆ ಸ್ವಲ್ಪ ಏಲಕ್ಕಿ ಪೌಡರ್ ಕೂಡ ಹಾಕೊಬೋದು, ಒಂದು ಕಾಲು ಟೇಬಲ್ ಸ್ಪೂನ್ ಆಫ್ ಏಲಕ್ಕಿ ಪೌಡರ್ನ ಹಾಕ್ಕೊಂಡು ಈಗ ಮಿಕ್ಸ್ ಮಾಡೋಣ. ಬೇಕಾದಾಗ ಜ್ಯೂಸ್ ಕೂಡ ಇರುತ್ತೆ ಅಲ್ವಾ, ಸೊ ಅದನ್ನು ಕೂಡ ಹಾಕೊಬೋದು. And baking powder 1 table spoon, ಒಂದು ಕಾಲು ಟೇಬಲ್ ಸ್ಪೂನ್ ಆಗೋಷ್ಟು ಅಷ್ಟೇ. And cocoa powder 1 table spoon ಆಗೋಷ್ಟು, ಸೊ ಫ್ಲೇವರ್ ಕೊಡೋದಕ್ಕೆ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಬೇಕಿಂಗ್ ಸೋಡಾ ಮನೇಲೇ ಇರುತ್ತಲ್ಲ, ಆ ಸೋಡಾನ ಯೂಸ್ ಮಾಡ್ಕೊಬೇಕು ನಾವು ಒಂದು ಕಾಲು ಟೇಬಲ್ ಸ್ಪೂನ್ ಆಗೋಷ್ಟು. ಈಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಇರುವಂಥ ಆರೆಂಜ್ ಜ್ಯೂಸ್ ಕೂಡ ಹಾಕ್ಕೊಂಡು ಆ್ಯಂಡ್ ಒಂದು ಬೌಲಲ್ಲಿ ಇಟ್ಕೊಂಡಿರ್ತೀವಲ್ಲ ಎಣ್ಣೆ, ಇದು ವೆಜಿಟೇಬಲ್ ಆಯಿಲ್, ನಾವು ಯಾವುದು ಅಡುಗೆಗೆ ಯೂಸ್ ಮಾಡ್ತೀರೋ ಆ ಎಣ್ಣೆನ ಹಾಕಿ ಚೆನ್ನಾಗಿ ಜೆಂಟಲ್ ಮಿಕ್ಸ್ ಮಾಡಬೇಕು. ಆ್ಯಂಡ್ ನೋಡಿಕೊಂಡು ನಿಮಗೆ ಅದಕ್ಕೆ ತಕ್ಕ ಹಾಗೆ ಒಂದು ಗ್ಲಾಸಲ್ಲಿ ನೀರು ಕೂಡ ಯೂಸ್ ಮಾಡ್ಕೋಬೋದು. ಸ್ವಲ್ಪ ಸ್ವಲ್ಪ ನೋಡಿ, ಯಾವ ಥರ ಹದಕ್ಕೆ ಬರಬೇಕು ಅಂದರೆ ಚಪಾತಿ ಹಿಟ್ಟಿನ ಹದಕ್ಕೆ ಬರಬೇಕು. ಆ್ಯಂಡ್ ಈಗ ಕೇಕ್ ಮೌಲ್ಡ್ ನಿಮ್ಗೆ ಯಾವ ಶೇಪ್ ಬೇಕೋ ಆ ಕೇಕ್ ಮೌಲ್ಡ್ ತಗೊಂಡು ಅದಕ್ಕೆ ತುಪ್ಪ ಆರ್ ಬಟರ್ನ ಹಚ್ಚಿ, ಅದಕ್ಕೆ ಬಟರ್ ಶೀಟ್ನ ಕೂಡ ಹಾಕಿ, ಅದ್ರ ಮೇಲೆ ತುಪ್ಪ, ಎಣ್ಣೆ ಆರ್ ಬಟರ್ನ ಹಚ್ಚಿ, ಈಗ ಮಿಕ್ಸ್ ಮಾಡಿರುವಂಥ ಈ ಕೇಕ್ ಬ್ಯಾಟರ್ನ ಇದರಲ್ಲಿ ಹಾಕೋಣ. ನೀಟಾಗಿ ಜೆಂಟಲಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಬೇಕಾಗುತ್ತೆ. ನಾವು ಯಾವ ಶೇಪ್ ಬೇಕಾದ್ರೂ ಮೋಲ್ಡ್ ಸಿಗುತ್ತೆ, ನೀವು ತಗೋಬೋದು. ಸೊ ಇದನ್ನು ತಗೊಂಡು ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ತುಪ್ಪ ಜಾಸ್ತಿನೇ ಹಾಕಿದರೆ ಆರ್ ಎಣ್ಣೆ ಜಾಸ್ತಿನೇ ಹಾಕಿದರೆ ಅದು ತೆಗಿಬೇಕಾದ್ರೆ ಈಸಿಯಾಗಿ ಬಂದ್ಬಿಡುತ್ತೆ. ಸೊ ನಾನು ಸ್ಪೂನ್ ಮುಖಾಂತರ ಎಲ್ಲ ಕಡೆಯೂ ನೀಟಾಗಿ ಒಂದೇ ಲೆವೆಲಲ್ಲಿ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಅದ್ರ ಮೇಲೆಗಡೆ ನೀವು ಡ್ರೈ ಫ್ರೂಟ್ಸ್ ಆಗಿರ್ಬೋದು ಆರ್ ಫ್ರೂಟ್ಸ್ ಆಗಿರ್ಬೋದು, ಕಟ್ ಮಾಡಿರೋವಂಥ ಎಂಥ ಡೆಕೋರೇಷನ್ ಬೇಕಾದ್ರೂ ಮಾಡ್ಕೋಬೋದು. ಆರ್ ಎಲ್ಸ್ ನೀವು ಇದನ್ನು ಬೇಕ್ ಮಾಡಿದಾದಮೇಲೆ ಕೂಡ ಕ್ರೀಮ್ನಲ್ಲಿ ಕೂಡ ಡಿಸೈನ್ ಮಾಡ್ಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ. ಆ್ಯಂಡ್ ನಾನು ಮನೆಯಲ್ಲೇ ಇರುವಂಥ ಸ್ಟ್ರಾಬೆರೀಸ್, ಬ್ಲೂಬೆರೀಸ್ ಮತ್ತು ದ್ರಾಕ್ಷಿ ಆ್ಯಂಡ್ ಹಾಗೆ ಒಣ ದ್ರಾಕ್ಷಿ ಇರುತ್ತಲ್ವ, ಸೊ ಅದು ಮತ್ತು ಬಾದಾಮನ್ನ ಸ್ವಲ್ಪ ಹಚ್ಚಿಟ್ಕೊಂಡು ಅದ್ರ ಮೇಲೆ ತುರಿದಿರೋ ಥರದ್ದು ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಡೆಕೋರೇಟಿವ್ ಆಗಿ ಕಾಣುತ್ತೆ ಅಂತ ಹೇಳಿಬಿಟ್ಟು. ಆ್ಯಂಡ್ ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ ಸಿಕ್ಕಾಪಟ್ಟೆ ಅಂತೂ ನರ್ವಸ್ ಇತ್ತು, ಯಾವ ಥರ ಬರುತ್ತೆ ಆ್ಯಂಡ್ ಇವ್ರದ್ದೆಲ್ಲ ಹೇಗೆ ನರ್ವಸ್, I mean ಹೇಗೆ ರೆಸ್ಪಾನ್ಸ್ ಇರುತ್ತೆ ಅಂತ ಹೇಳಿಬಿಟ್ಟು ನಿಮಗೆ ಗೊತ್ತಾಗುತ್ತೆ. ನೋಡ್ತಾ ಇರಿ ಹೇಗೆ ಬರುತ್ತೆ ಹೇಗಿದೆ ಅಂತ ಹೇಳಿಬಿಟ್ಟು. ನಾನು ಓವನ್ ಯೂಸ್ ಮಾಡಿಕೊಂಡು ಮಾಡ್ತಿಲ್ಲ, ಈಗ ನಾನು ಯೂಸ್ ಮಾಡ್ತಾ ಇರೋದು ಮನೇಲಿ ಪ್ರೆಷರ್ ಕುಕ್ಕರ್ ಇರುತ್ತಲ್ವ, ಆರ್ ಇಡ್ಲಿ ಮಾಡ್ತೀರಲ್ವ, ಸೊ ಆ ಪಾತ್ರೆನ ಯೂಸ್ ಮಾಡ್ಕೊಂಡು ಮಾಡ್ತಾ ಇರೋದು. ಓವನ್ ಇದೆ ಬಟ್ ಯೂಸ್ ಮಾಡಲಿಲ್ಲ ಅಷ್ಟೇ. ಸೊ ಇದರಲ್ಲೂ ಒಂದು ಸಲ ಟ್ರೈ ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀವಿ. ನೆಕ್ಸ್ಟ್ ಟೈಮ್ ಓವನಲ್ಲಿ ಕೂಡ ಟ್ರೈ ಮಾಡೋಣ ಅಂತ ಅಂದ್ಕೊಂಡು ಇದ್ದೀನಿ. ಆ್ಯಂಡ್ ಈಗ ಯಾವ ಥರ ಮಾಡ್ತೀನಿ ಅಂತ ನೋಡಿಸ್ತೀನಿ, ಯಾವ ಥರ ಬೇಕ್ ಮಾಡೋದು ಅಂತ ಕೂಡ ತೋರಿಸ್ತೀನಿ. ಫಸ್ಟ್ ಟೈಮ್ ಕನ್ಫ್ಯೂಷನ್ ಆಗೋದು ಖಡಾಖಂಡಿತ ಅದು. ಸೊ ನಾವು ಎರಡು ಸಲ ಎತ್ತಿ ನೋಡ್ತಾ ಇರ್ತೀರ ಅದು ಬೇಕಾಗಿದೆಯೋ ಇಲ್ಲ ಅಂತ. ಸೊ ನೋಡಿ ಈ ಥರ ಅರೇಂಜ್ಮೆಂಟ್ ಆಗಿದೆ. ಈಗ ಬೇಕ್ ಮಾಡೋಣ. ಆಲ್ಮೋಸ್ಟ್ ಒಂದು ಹಾಫ್ ಆನ್ ಅವರ್ ಆದರೂ ಬೇಕೇ ಬೇಕು, ಅದೆಲ್ಲ ನೀಟಾಗಿ ಬೇಯಬೇಕು ಅಂತ ಅಂದರೆ. ಆ್ಯಂಡ್ ಈ ಥರ ಎಲ್ಲ ಡಬ್ ಮಾಡಿದ್ರೆ ನೀಟಾಗಿ ಎಲ್ಲ ಕಡೆ ಲೆವೆಲ್ ಆಗುತ್ತೆ. ಅನಿತಾ, ಹೆಂಗಿದೆ ಕೇಕ್? ಚೆನ್ನಾಗಿದೆಯಾ? ಹೇಗಿದೆ? Any alterations?
ಬಿಯರ್ಡ್ ಚೆನ್ನಾಗಿದೆ.
ಸ್ನಾಪಿ ಆಗ್ತಾವಳೆ ಹಂಗೆ. ನನ್ನ ನೋಡಿ, ನನ್ನ ನೋಡಿ. ಅಂಜುಳ, ನಿನ್ನ ಒಪಿನಿಯನ್?
ಇನ್ನೂ ತಿಂದಿಲ್ಲ, ನೋಡೋಕ್ಕೇನೋ ಸುಮಾರಾಗೈತೆ ಅನ್ಕೊಂತ.
ಆ್ಯಂಡ್ ಅಂಜುಳ ಎಲ್ಲ ಪಾಟ್ಸ್ನ ಮತ್ತೆ ರೀಅರೇಂಜ್ ಮಾಡ್ತಾ ಇದ್ದಾಳೆ. So let's bake Christmas tree ಅಂತ. ಗಾನ ಇಲ್ಲಿ ಇಟ್ಕೋ ಬಾ ಇದನ್ನು.
ಯಾವ ಪಾಟ್ನ ಎಲ್ಲಿಗೆ ಎತ್ಕೊಂಡು ಹೋಗ್ಬೇಕು?
ಇವನ್ ಮ್ಯಾಕ.
ಒಂದೇ ಹದವಾಗಿ ಇಟ್ಕೋ.
ಪಾಪು.
ಓ ಸೂಪರ್.
ಇನ್ನೂ ತಿನ್ನಂಗಿಲ್ಲ, ಇನ್ನೂ ಬೇಕಾಗಿಲ್ಲ.
ನೋಡ್ತೀನಿ.
ತಿನ್ನಂಗಿಲ್ಲ.
Good one. ಬೇಕ್ ಹೆಂಗೆ ಮಾಡ್ತೀಯಾ?
ಈಗ ಮಾಡ್ತೀನಿ, ಕುಕ್ಕರಲ್ಲಿ.
ಕುಕ್ಕರಲ್ಲಿ.
ಇದು ಎಷ್ಟೊತ್ತು
ಗ್ಯಾಸ್ ಮೇಲೆ ಇಡ್ಲಿ ಕುಕ್ ಮಾಡ್ತೀವಲ್ಲ, ಸೊ ಅದನ್ನು ಇಟ್ಕೊಂಡು ಆ ಪಾತ್ರೆ ಇಟ್ಕೊಂಡಿದ್ದೀನಿ.
ಬಟ್ ಪ್ಲೇಟ್ ಅದು ಬೇಡ, 1 ಅವರ್.
ಸೊ ನಾನು ಯಾವುದೇ ರೀತಿಯಾದರೆ ಉಪ್ಪು ಏನೂ ಹಾಕಿಲ್ಲ.
ಗಾಳಿ ಆಚೆ
ಸೊ ಹಾಗೆ ಜಸ್ಟ್ ಇಟ್ಬಿಟ್ಟು ಅದ್ರ ಮೇಲೆಗಡೆ ಕ್ಯಾಪ್ ಕ್ಲೋಸ್ ಮಾಡ್ತಾಯಿದ್ದೀನಿ, ಲಿಡ್ ಕ್ಲೋಸ್ ಮಾಡಿ.
ಹೋಗುತ್ತಿದ್ದು.
ಅಲ್ಲಿ ಏನಾದರೂ ಒಂಚೂರು ಗಮ್ ಹಾಕೋದಾ?
ಸೊ ಅದು ಹೋಲ್ ಇತ್ತಲ್ವ, ಸೊ ಅದಕ್ಕೆ ನನಗೆ ಫಸ್ಟ್ ಆಫ್ ಆಲ್ ನನಗೆ ಐಡಿಯಾ ಬರಲಿಲ್ಲ. ಸೊ ಗಾಳಿ ಹೋಗ್ತಿದೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಅದನ್ನು ತೆಗೆದ್ಬಿಟ್ಟು ನಾನು ಮತ್ತೆ ಪ್ಲೇಟ್ ಇಟ್ಟು ಬೇಕ್ ಮಾಡಿದೆ ಒಂದು 10 ಮಿನಿಟ್ಸ್ ಆಗಿ. ಬಟ್ ಯಾಕೋ ಅದು ಸ್ಯಾಟಿಸ್ಫ್ಯಾಕ್ಷನ್ ಕೊಟ್ಟಿಲ್ಲ. ಆಮೇಲೆ ನನಗೆ ಟ್ರಿಕ್ ಹೊಳೀತು. ಏನು ಅಂದರೆ, ಆ ಹೋಲ್ ಇರುತ್ತೆ ಅಲ್ವಾ ಇಡ್ಲಿ ಪಾತ್ರೆಯಲ್ಲಿ ಹೋಲು, ಗಾಳಿ ಹೋಗುವಂಥದ್ದು, ಅದಕ್ಕೆ ಲವಂಗ ಇಟ್ಟರೆ ಆಯಿತು, ಮುಗೀತು, ನೀಟಾಗಿ ಪರ್ಫೆಕ್ಟಾಗಿ ಆಗುತ್ತೆ. ಸೊ ಅದನ್ನೆಲ್ಲ ಇಟ್ಟು ನಾನು ಹಾಫ್ ಆನ್ ಅವರ್ ಒಂದು 15 ಮಿನಿಟ್ಸ್ಗೆ ಮತ್ತೆ ತೆಗೆದು ನೋಡಿದೆ ಚೆನ್ನಾಗಿ ಬರ್ತಿದೆಯಾ ಅಂತ. ಆ್ಯಂಡ್ ಚೆನ್ನಾಗಿ ಬೇಕ್ ಕೂಡ ಆಗಿತ್ತು, ನೀಟಾಗಿ ಕೂಡ ಬಂದಿತ್ತು. ಸೊ ಅದನ್ನೆಲ್ಲ ತೆಗೆದು ನೀಟಾಗಿ ಅರೇಂಜ್ ಮಾಡಿ ಈಗ ಕಟ್ ಮಾಡ್ತಾಯಿದ್ದೀನಿ.
ಇನ್ನೂ ಕಾಯಬೇಕಲ್ಲ. ಆನ್ ಮಾಡು ಮತ್ತೆ.
ಸೊ ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಔಟ್ಲುಕ್ ಈ ಥರ ಉಬ್ಬಿರುತ್ತೆ. ಸೊ ಒಬ್ಬರು ಮೊಸರು ಕೂಡ ಹಾಕೋತಾರೆ ಆ್ಯಂಡ್ ಎಗ್ ಕೂಡ ಹಾಕೋತಾರೆ. ನಾವು ಧನುರ್ಮಾಸ ಆಗಿರೋದ್ರಿಂದ ಅನಿತಕ್ಕ ಅವರು ಎಗ್ ತಿಂತಿರಲಿಲ್ಲ. ಸೊ ಹಾಗಾಗಿ ಎಗ್ನ ಸ್ಕಿಪ್ ಮಾಡಿ ನಾನು ಬೇಕಿಂಗ್ ಸೋಡಾನ ಯೂಸ್ ಮಾಡಿದ್ದೀನಿ. ಸೊ ಈ ಥರ ಬಂದಿತ್ತು. ನಿಮಗೂ ಕೂಡ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಬೇಕಾಗಿದ್ದ ತಕ್ಷಣವೇ ತೆಗೆದು ಈ ಥರ ರ್ಯಾಪರ್ಸ್ನೆಲ್ಲ ತೆಗೆದುಬಿಡ್ಬೋದು. ಆ್ಯಂಡ್ ಕೋಲ್ಡ್ ಆಗೋವರೆಗೂ ಕೂಡ ಬಿಡ್ಬೋದು ಕಟ್ ಮಾಡೋದಕ್ಕೆ. ಬಟ್ ನಮಗೆ ಅಷ್ಟೊಂದು ಟೈಮು ಇರಲಿಲ್ಲ ಅಂತ ಹೇಳ್ಬಿಟ್ಟು ಕಟ್ ಮಾಡಿ ಈ ಥರ ಆಗಿದೆ ನೋಡಿ. ಕಟ್ ಮಾಡಿ ತೋರಿಸ್ತೀವಿ. ಎಲ್ಲ ಸ್ಲೈಸ್ ಮಾಡಿ ಒಂದು ಬಾಕ್ಸಿಗೆ ಕೂಡ ಹಾಕಿಟ್ಕೊಂಡ್ರೆ ಫ್ರೂಟ್ಸ್ ಕೇಕ್ ಥರ ಮಕ್ಳಿಗೂ ಮನೆಯಲ್ಲೇ ಕೊಡ್ಬೋದು ಆರಾಮ್ಸೆ, ಚೆನ್ನಾಗಿಯೂ ಕೂಡ ಇರುತ್ತೆ. ಆ್ಯಂಡ್ ಯಾವುದೇ ರೀತಿ ಕೆಮಿಕಲ್ಸ್ ಏನೂ ಯೂಸ್ ಮಾಡಿರಲ್ಲ, ನಾವೇ ಮನೆಯಲ್ಲಿ ಮಾಡಿರೋ ಥರ ಇರುತ್ತೆ. ಆ್ಯಂಡ್ ತುಂಬ ಚೆನ್ನಾಗಿ ಕೂಡ ಬಂದಿತ್ತು ನೋಡಿ. ಇದ್ರ ಮೇಲೆ ಕ್ರೀಮ್ಸ್ ಕೂಡ ಹಾಕ್ಕೋಬೋದು, ಕ್ರೀಮಲ್ಲಿ ಕೂಡ ಡೆಕೋರೇಷನ್ ಮಾಡ್ಕೋಬೋದು, ಆರ್ ಚಾಕ್ಲೇಟ್ ಸಿರಪ್ಸ್ನ ಕೂಡ ಹಾಕ್ತಾರೆ. ಬಟ್ ನಾನು ಇದರಲ್ಲೇ ಜಾಸ್ತಿ ಡ್ರೈ ಫ್ರೂಟ್ಸ್ ಹಾಕಿ ಇದು ಮಾಡಿರೋದ್ರಿಂದ ನಾನೇನು ಚಾಕ್ಲೇಟ್ ಸಿರಪ್ಸ್ನೆಲ್ಲ ಹಾಕೋದಕ್ಕೆ ಹೋಗಲಿಲ್ಲ. ನೋಡಿ ಈ ಥರ ಕಟ್ ಮಾಡಿ ಎಲ್ಲ ಅರೇಂಜ್ ಮಾಡ್ಕೊಂಡು ನೀವು ಫ್ರಿಜ್ಜಲ್ಲಿ ಕೂಡ ಇಟ್ಕೊಬೋದು, ಅವ್ರ ಹೊರಗಡೆ ಕೂಡ ಇಟ್ಕೊಬೋದು. ತುಂಬ ಚೆನ್ನಾಗಿತ್ತು, ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಲಾಗ್ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಲಾಗ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ದಯವಿಟ್ಟು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲ ವೀಡಿಯೋಸ್ನ ನೋಡಿ. Thank you so much.